ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗೆ ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. Peaceful village life day 1 ಅಂತ ನೆನ್ನೆ ಒಂದು ವಿಡಿಯೋ ಹಾಕಿದ್ದೆ. ವಿಡಿಯೋ ಯಾರೆಲ್ಲ ನೋಡಿಲ್ಲ ಇನ್ನೂ ಆ ವ್ಲಾಗ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಡೇ 2. ಹಾಗೆ ಇವತ್ತೆಲ್ಲ ಏನೆಲ್ಲ ನಡೆಯುತ್ತೆ, ತೋಟಕ್ಕೆ ಹೋಗ್ತೀವಿ, ಅಲ್ಲಿ ಏನೆಲ್ಲ ಕೆಲಸ ಆಗುತ್ತೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಕೆಲಸದವ್ರು ಬಂದಿದ್ದಾರೆ, ಅವ್ರು ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಮಾಡಿಕೊಂಡು ಊಟ ತೊಗೊಂಡು, ಅಂದರೆ ತಿಂಡಿ ಊಟ ತೊಗೊಂಡು ತೋಟಕ್ಕೆ ಹೋಗಿ ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಬನ್ನಿ, ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ನಾನು ಇವತ್ತಿನ ವ್ಲಾಗಲ್ಲಿ ಎರಡೂ ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. 2 ದಿನ ಸೇಮ್ ಕೆಲಸ ಇತ್ತು, ಹಾಗಾಗಿ ಆ ಸಪ್ರೇಟ್ ಸಪ್ರೇಟ್ ವ್ಲಾಗನ್ನು ಮಾಡಿಲ್ಲ. ಆ ಹೂ ನೋಡಿ ಎಷ್ಟು ಚೆಂದ ಅರಳಿದೆ ಅಂತ. ಅದು ಟೆರೆಸ್ ಮೇಲೆ ಹಾಕಿದ್ದೆ, ಸಣ್ಣ ಪ್ಯಾಕೆಟಲ್ಲಿ ಹಾಕಿದ್ದೆ. ಪ್ಯಾಕೆಟಲ್ಲಿದ್ದರೆ ಅಷ್ಟು ಚೆನ್ನಾಗಿ ಹೂ ಬಿಡಲ್ಲ ಅಂತ ನೆಲಕ್ಕೆ ಹಾಕಿದ್ದೀನಿ. ಇವತ್ತು ಬೆಳಗ್ಗೆ ದಾಳಿಂಬೆ ಟೀ ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಡೈಲಿ ಕುಡಿಯೋದಿಲ್ಲ, ಒಂದು ತಿಂಗ್ಳಿಗೆ ಒಂದು ಸಲನಾದ್ರೂ ಇದನ್ನು ಟ್ರೈ ಮಾಡ್ತೀನಿ. ಆರೋಗ್ಯಕ್ಕೆ ಒಳ್ಳೆಯದು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ಟೀ ಕುಡಿದ್ರೆ ಮಾಮೂಲಿ ಟೀನೇ ಮರ್ತೋಗಬಹುದು, ಅಷ್ಟು ಚೆನ್ನಾಗಿರುತ್ತೆ. ರೆಸಿಪಿ ಗೊತ್ತು ಅಂತ ಅಂದ್ಕೊಂಡು, ಅಂದರೆ ಯಾವ ರೀತಿಯಾಗಿ ಮಾಡೋದು ಅಂತ ಗೊತ್ತು ಅಂತ ಅಂದ್ಕೊಂಡು ಹಾಕಿಲ್ಲ. ಬೇಕಂತಂದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗಿಯೂ ಶೇರ್ ಮಾಡ್ತೀನಿ. ತಿಂಡಿ ಪಲಾವ್ ಮಾಡಿದ್ದೆ, ಮಧ್ಯಾಹ್ನಕ್ಕೆ ತರಕಾರಿ ಸಾಂಬಾರು ಮಾಡಿ, ರೈಸ್ ಮಾಡಿ, ಮುದ್ದೆ ಮಾಡಿದೆ. ಕೆಲಸ ಎಲ್ಲ ಆಯಿತು. ತಿಂಡಿ ಊಟ ಎಲ್ಲ, ತಿಂಡಿ ಬೆಳಗ್ಗೆನೇ ಕೊಟ್ಟು ಕಳಿಸಿದ್ದೆ. ಇವಾಗ ಊಟ ತೊಗೊಂಡು ಬಂದಿದ್ವಿ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಮತ್ತು ಶನಿವಾರ ಎರಡೂ ದಿನದ ವ್ಲಾಗನ್ನು ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ರಜಾ ಇತ್ತು, ಹಾಗಾಗಿ ನಾವು ತೋಟಕ್ಕೆ ಬರ್ತೀವಿ. ತೋಟ ಹೇಗಿದೆ ನೋಡಬೇಕು ಅಂದರೆ ಇವಾಗ ಕಾಯಿ ಬಿಟ್ಟಿದೆಯಲ್ಲ, ಹಾಗಾಗಿ ಅವ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಒಂದೊಂದು ದಿನ ಬರೋ ಅಷ್ಟರಲ್ಲಿ ಚೇಂಜ್ ಆಗಿರುತ್ತೆ, ಮಮ್ಮಿ ದಪ್ಪ ಆಗಿರುತ್ತಾ, ನಾವು ನೋಡಬೇಕು ಅಂತ ಚಿಗುರು ಮುರಿತಾಯಿದ್ರು. ನಾನು ಸ್ವಲ್ಪ ಹೊತ್ತು ಮುರಿಯೋಣ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಹೊತ್ತು ಚಿಗುರು ಮುರಿತಾ ಇದ್ದೆ. ಎಲ್ಲ ಕೆಲಸನೂ ಈಸಿಯಾಗಿ ಕಾಣಿಸುತ್ತೆ, ಆದರೆ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತಿರುತ್ತೆ. ಎರಡು ಬೆರಳು ಪೂರ್ತಿ ಪೇಯ್ನ್ ಬರುತ್ತೆ ಮುರಿಯೋದಕ್ಕೆ ಹೋದರೆ. ಅಂದರೆ ಸೊಂಟ ಏನೂ ನೋವಾಗೋದಿಲ್ಲ, ಕೆಳಗೆ ಬಗ್ಗಿ ಕೆಲಸ ಮಾಡೋ ಥರ ಇರೋದಿಲ್ಲ ಅಲ್ವಾ. ಹಾಗಾಗಿ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಹಾಗಾಗಿ ಫೇಸ್ಗೇನು ಆಗಬಾರ್ದು ಅಂತ ಅಂದ್ಕೊಂಡು ಬಟ್ಟೆ ಹಾಕಿ ತಲೆ ಮೇಲೆ ಒಂದು ಬಟ್ಟೆ ಕಟ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಆಂಟಿಯವರು ಸೇಮ್ ಇದೇ ರೀತಿ, ಅಂದರೆ ಕೆಲಸದವ್ರು ಬರ್ತಾರಲ್ಲ, ಅವರು ಕೂಡ ಸೇಮ್ ಇದೇ ರೀತಿ ಬಟ್ಟೆ ಎಲ್ಲ ಕಟ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ, ಸ್ಕಿನ್ ಹಾಳಾಗಬಾರ್ದು ಅಂತ. ನಾವಾದರೂ ಅಪರೂಪಕ್ಕೆ ಬರ್ತೀವಿ, ಆದರೆ ಅವ್ರು ಆ ಥರ ಅಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರತಿದಿನ ಕೆಲಸ ಮಾಡ್ತಾರಲ್ಲ, ಹಾಗಾಗಿ ಅವರು ಕೂಡ ಆ ಥರ ಬಟ್ಟೆ ಕಟ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಮಳೆ ಕಮ್ಮಿ ಇತ್ತು ಅಂತಂದರೆ ಇಷ್ಟೊಂದು ಚಿಗುರೆಲ್ಲ ಬರೋದಿಲ್ಲ. ಇವಾಗ ನಾನು ಇಲ್ಲಿ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದು ಸ್ವಲ್ಪ ಕಡಿಮೆ, ಅಂದರೆ ತೆಗ್ದಿರೋದೇ ಈ ಕಡೆ ವೀಡಿಯೋ ಮಾಡಿರೋದು. ಆ ಕಡೆ ನೋಡಿದ್ರೆ ಇನ್ನೂ ಚಿಗುರು ಜಾಸ್ತಿ ಇದೆ.
ಸಿಕ್ಕಾಪಟ್ಟೆ ಮಳೆ ಬಂತು, ಒಂದು 10 ಡೇಸ್ಗಿಂತನೂ ಜಾಸ್ತಿ ಮಳೆ ಇಟ್ಕೊಂಡಿತ್ತು ಅಂತ ಅನಿಸುತ್ತೆ. ಕಂಟಿನ್ಯೂಸ್ ಬೆಳಗ್ಗೆಯಿಂದ ರಾತ್ರಿವರೆಗೂ ಕಂಟಿನ್ಯೂಸ್ ಆಗಿ ಬರ್ತಾನೆ ಇತ್ತು. ಏನೇ ಔಷಧಿ ಹೊಡೆದ್ರೂ ಅದು ಮಳೇಲಿ ಕದ್ರಿಗೆ ಹೋಗ್ತಾನೆ ಇತ್ತು. ಎಷ್ಟೋ ವೇಸ್ಟ್ ಆಗಿದೆ, ಗೊಬ್ಬರ ಆಗಿರ್ಬೋದು, ಔಷಧಿ ಆಗಿರ್ಬೋದು. ಮಳೆ ಬರ್ತಾನೆ ಇತ್ತು ಕಂಟಿನ್ಯೂಸ್ ಆಗಿ. ಹಾಗಾಗಿ ಚಿಗುರು ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ತಿಂಗಳಿಗೊಂದ್ಸಲ ಡಾಕ್ಟ್ರು ಬರ್ತಾರೆ ಗಿಡಗಳನ್ನು ನೋಡೋದಕ್ಕೆ ಅಂತ, ಹೇಗಿದೆ ಡೆವಲಪ್ಮೆಂಟ್ ಹೇಗಾಗಿದೆ, ಹಾಗೆ ಏನೆಲ್ಲ ಇನ್ನು ನೆಕ್ಸ್ಟ್ ಮಂತ್ ಏನೆಲ್ಲ ಮಾಡಬೇಕು ಅಂತ ಒಂದು ತಿಂಗ್ಳಿಗಾಗುವಷ್ಟು ಅವರು ಎಲ್ಲದನ್ನು ಯಾವ ರೀತಿಯಾಗಿ ನೋಡ್ಕೊಳ್ಬೇಕು ಅಂತ, ಔಷಧಿ ಗೊಬ್ಬರ ಯಾವ್ದು ಹಾಕ್ಬೋದು ಪ್ರತಿಯೊಂದೂ ಅವರು ತಿಳಿಸ್ಕೊಟ್ಟು ಹೋಗ್ತಾರೆ. ಪ್ರತಿ ತಿಂಗಳು ಬರ್ತಾರೆ. ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿರ್ಬೇಕು. ಅವ್ರು ಬಂದು ಕೆಲಸ ಮುಗಿಸಿಲ್ಲ ಅಂತಂದರೆ ಮತ್ತೆ ನೆಕ್ಸ್ಟ್ ಟೈಮ್ ಬರೋದಿಲ್ಲ, ನೀವು ಹೇಳಿದ್ದು ಮಾಡೋದಿಲ್ಲ, ನಾವ್ಯಾಕೆ ಬರಬೇಕು ಅಂತ ಅವ್ರು ಬರೋದಿಲ್ಲ. ಹಾಗಾಗಿ ಒಂದು ತಿಂಗಳಿಗೆ ಎಷ್ಟೆಲ್ಲ ಕೆಲಸ ಹೇಳಿರ್ತಾರೆ ಅಷ್ಟು ಕೆಲಸ ಕಂಪ್ಲೀಟಾಗಿ ಆಗಿರಬೇಕು. ದೊಡ್ಡ ಪಾಯಸ ಬೇಕು ಮಮ್ಮಿ ಅಂತ ಯಾವಾಗಲೂ ಶಾವಿಗೆ ಪಾಯಸ ಮಾಡ್ತೀನಿ. ಅಂದರೆ ಹಾಲು ಮತ್ತು ಶಾವಿಗೆ ಹಾಕಿ ಹಾಲು ಪಾಯಸ ಅಂತ ಮಾಡ್ತಾರಲ್ಲ, ಅದನ್ನು ಮಾಡ್ತೀನಿ. ಇವತ್ತು ಹೆಸ್ರುಬೇಳೆ ಪಾಯಸ ಮಾಡ್ತಾಯಿದ್ದೆ. ಹೆಸ್ರುಬೇಳೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೆಸ್ರುಬೇಳೆ ಚೆನ್ನಾಗಿ ತುಪ್ಪದಲ್ಲಿ ಹುರಿದು ನೀರು ಹಾಕಿ 3 ವಿಷಲ್ ಕೂಗಿಸ್ಕೊಂಡಿದ್ದೆ. ಅದಕ್ಕೆ ಬೆಂದಾದಮೇಲೆ ನೀರು ಪಾಯಸಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಹಾಲು ಸಕ್ಕರೆ ಹಾಕಿ ಕುದಿಸಿ ನಂತರ ಏಲಕ್ಕಿ ಮತ್ತು ಗಸಗಸೆ ಕಾಯಿ ಇಷ್ಟನ್ನು ರುಬ್ಬಿ ಹಾಕಿದೆ. ಲಾಸ್ಟಿಗೆ ಶಾವಿಗೆ ಹಾಕ್ಕೊಂಡು ಕುದಿಸ್ಕೊಳ್ಳೋದು, ಪಾಯಸ ರೆಡಿ ಆಗುತ್ತೆ. ನೆಕ್ಸ್ಟ್ ಡೇ ಮತ್ತು ಇದೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವತ್ತು ಅದೇ ಕೆಲಸಕ್ಕೆ ಬಂದಿದ್ದರು ಕೆಲಸದವರು, ಅವ್ರಿಗೆ ತಿಂಡಿ ಮಾಡಿಕೊಂಡು ತಿಂಡಿ ತೊಗೊಂಡು ಹೋಗಿದ್ದೆ. ನಾನು ಕೂಡ ತೋಟಕ್ಕೆ ಹೋಗ್ತಾ ಇದ್ದೀನಿ. ಒಳ್ಳೆ ವಾಕ್ ಕೂಡ ಆಗುತ್ತೆ. ನಾವು ತೋಟಕ್ಕೆ ಹೋಗದೆ ಮನೆ ಹತ್ರನೇ ವಾಕ್ ಮಾಡೋದಕ್ಕಿಂತ ತೋಟಕ್ಕೆ ಹೋಗಿ ಬಂದರೆ ಅಲ್ಲಿ ಏನು ನಡೀತಾ ಇದೆ, ಏನು ಕೆಲಸ ಆಗ್ತಾಯಿದೆ, ಹಾಗೆ ನಾವೇನಾದರೂ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಬಹುದು. ಆಗಿಲ್ಲ ಬಿಸಿಲು ಜಾಸ್ತಿ ಆಯಿತು ಅಂತಂದರೆ ವಾಪಸ್ ಮನೆಗೆ ಬರಬಹುದು. ಯಾವುದೇ ಒತ್ತಾಯ ಇಲ್ಲ, ಬಿಸಿಲಲ್ಲೂ ಕೆಲಸ ಮಾಡಬೇಕಂತೇನಿಲ್ಲ. ಇವಾಗ ಇತ್ತೀಚೆಗೆ ಹೇಳ್ಬೇಕಂತಂದರೆ ಬಿಸಿಲು ಕಡಿಮೆನೇ ಇದೆ, ಜಾಸ್ತಿ ಏನಿಲ್ಲ. ಇವಾಗೆಲ್ಲ ಮೋಡ ಆಗಿತ್ತು, ಮಳೆ ಬಂದಿತ್ತು. ಈಗ ಸ್ವಲ್ಪ 3 ದಿನದಿಂದ ಬಿಸಿಲು ಕಾಣಿಸ್ತಾ ಇದೆ. ಅವ್ರಿಗೆ ಊಟ ಎಲ್ಲ ಕೊಟ್ಟು ಆ ಥರ ಚಿಗುರು ಇವಾಗ ತೋರಿಸಿದ್ನಲ್ಲ ಅದನ್ನು ಕಟ್ ಮಾಡಿ ಮನೆಗೆ ಬರಬೇಕಾದ್ರೆ ಅಲ್ಲಿ ನವಿಲಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಆದರೆ ಸ್ವಲ್ಪ ದೂರ ಇತ್ತು. ವಿಡಿಯೋ ಮಾಡೋದಕ್ಕೆ ಹೋದರೆ ಹತ್ರಕ್ಕೆ ಹೋದರೆ ಅದು ಹಾರೋಗ್ಬಿಡುತ್ತೆ. ಹಾಗಾಗಿ ದೂರದಲ್ಲೇ ನಿಂತ್ಕೊಂಡು ಝೂಮ್ ಹಾಕಿ ವಿಡಿಯೋ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಲ್ಲಿ. ಆ ಕಡೆ ಎಲ್ಲ ತುಂಬ ಇತ್ತು, ಆದರೆ ವಿಡಿಯೋದಲ್ಲಿ ಅಷ್ಟು ಕ್ಯಾಪ್ಚರ್ ಆಗಿಲ್ಲ, ಒಂದೇ ಒಂದು ಕಾಣಿಸ್ತಾ ಇದೆ. ಅಲ್ಲಿಂದ ಬಂದ್ವಿ. ತಿಂಡಿ ನಾನಿವತ್ತು ಮೊಸರನ್ನ ಮಾಡಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇದು ಮೊಸರನ್ನ ಲಾಸ್ಟಿಗೆ ವೀಡಿಯೋ ಮಾಡಿದ್ದು, ಫಸ್ಟೇ ಅಂದರೆ ಜಾಸ್ತಿ ಮಾಡಿದ್ದೆ. ಅದು ತೋಟಕ್ಕೆ ತಿಂಡಿ ಕೊಟ್ಟು ಕಳಿಸಿದ್ದೆ, ಕೆಲಸದವ್ರು ಬಂದಿದ್ದರು. ಅದು ನಂತರ ನೆನಪಾಯಿತು, ಹಾಗಾಗಿ ಅದನ್ನು ವೀಡಿಯೋ ಮಾಡ್ಕೊಂಡೆ. ಇದು ಉಪ್ಪಿಟ್ಟು ಮಾಡಿರೋದು ಎಲ್ರಿಗೂ ಗೊತ್ತು, ಉಪ್ಪಿಟ್ಟು ಎಷ್ಟು ಸಿಂಪಲಾಗಿ ಬೇಗ ಆಗುತ್ತೆ ಅಂತ. ನಾನು ಕೂಡ ಸ್ವಲ್ಪ ತರಕಾರಿಗಳನ್ನು ಆ್ಯಡ್ ಮಾಡಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಇವತ್ತು ಕೂಡ ಕೆಲಸದವ್ರು ಬಂದಿದ್ದಾರೆ, ಹಾಗಾಗಿ ರೆಸಿಪಿಯನ್ನು ಶೇರ್ ಮಾಡಿಲ್ಲ, ಉಪ್ಪಿಟ್ಟಲ್ವಾ ಅಂತ. ಉಪ್ಪಿಟ್ಟಂತೂ ನಂಗೆ ಇತ್ತೀಚೆಗೆ ಇಷ್ಟ ಆಗುತ್ತೆ, ತರಕಾರಿ ಎಲ್ಲ ಜಾಸ್ತಿ ಹಾಕಿ ಮಾಡಿದರೆ. ಹಾಗೆ ಅದು ಬಿಸಿದ್ರಲ್ಲೇ ತಿನ್ನಬೇಕು, ಆರಿದ ಮೇಲೆ ಅಷ್ಟು ಟೇಸ್ಟ್ ಬರೋದಿಲ್ಲ, ಬಿಸಿದ್ರಲ್ಲಿ ಚೆನ್ನಾಗಿರುತ್ತೆ.
ತಿಂಡಿ ಮಾಡಿ ತೋಟಕ್ಕೆ ತಿಂಡಿ ಕೊಟ್ಟು ಕಳಿಸೋದು. ಇತ್ತೀಚೆಗಂತೂ ಕೆಲಸದವ್ರು ಪ್ರತಿದಿನ ಬರ್ತಾನೆ ಇದ್ದಾರೆ. ಮುಂಚೆ ಸ್ವಲ್ಪ ದಿನ ಗ್ಯಾಪಲ್ಲಿತ್ತು, ಅಂದರೆ ಮುಂಚೆ ಇನ್ನೂ ಚೆನ್ನಾಗಿ ಬರ್ತಾಯಿದ್ರು, ಜಾಸ್ತಿ ಜನ ಬರ್ತಾಯಿದ್ರು. ಮಧ್ಯದಲ್ಲಿ ಸ್ವಲ್ಪ ತರಕಾರಿಗಳನ್ನು ಬೆಳೆಯೋದನ್ನು ಕಡಿಮೆ ಮಾಡಿದ್ವಿ, ಹಾಗಾಗಿ ಕೆಲಸದವ್ರು ಕೂಡ ಕಡಿಮೆ ಆಗಿದ್ದರು. ಎಲ್ಲೋ ಒಂದೊಂದು ದಿನ ಬರೋರು. ಇವಾಗ ಮತ್ತೆ ಶುಂಠಿ ದಾಳಿಂಬೆ ಕೆಲಸ ಜೊತೆಗೆ ಸ್ವಲ್ಪ ತರಕಾರಿ ಜಾಸ್ತಿ ಬೆಳೆಯೋದಿಲ್ಲ. ಯಾಕೆಂತಂದರೆ ಅವರಿಗೆ ಕೆಲಸದವರಿಗೆ ಸಂಬಳ ಕೊಡೋದಿದೆಯಲ್ಲ, ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಮಾಡಿದ್ದಾರೆ. ಹಾಗಾಗಿ ಎಲ್ಲದನ್ನು ಆಮೇಲೆ ಜಾಸ್ತಿ ಬೆಳೀತಾ ಬಂದರೆ ಎಲ್ಲ ದುಡ್ಡನ್ನು ಅವರಿಗೆ ಕೊಡಬೇಕಾಗತ್ತೆ. ಹಾಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ಕೊಳ್ಳೋದು. ಸ್ವಲ್ಪಕ್ಕೆ ಇವಾಗ ಯಾವ್ದು ಎಕ್ಸ್ಟ್ರಾ ಇರುತ್ತೆ ನಮ್ಮ ಕೈಲಿ ಮಾಡೋದಕ್ಕಾಗೋದಿಲ್ಲ, ಅಂಥದಕ್ಕೆ ಕೆಲಸದವರನ್ನು ಕರ್ಕೊಳ್ಳೋದು. ನಾನಿಲ್ಲಿ ಯಾರನ್ನೂ ಕೆಳಗಿಟ್ಟು ಮಾತಾಡ್ತಾ ಇಲ್ಲ. ತರಕಾರಿ ಬೆಳೆಯೋದಕ್ಕೆ ಎಷ್ಟು ಕಷ್ಟ ಇರುತ್ತೆ, ಔಷಧಿ ಗೊಬ್ಬರ ಆಗಿರ್ಬೋದು, ಅದಕ್ಕೆ ಬಂಡವಾಳ ಹಾಕೋದಾಗಿರ್ಬೋದು, ಇನ್ವೆಸ್ಟ್ಮೆಂಟ್ ಯಾವುದೇ ಆಗಲಿ ಈಸಿ ಆಗಿರೋದಿಲ್ಲ, ತುಂಬಾ ಖರ್ಚು ಬಂದಿರುತ್ತೆ. ಅಕಸ್ಮಾತ್ ಏನಾದ್ರೂ ತರಕಾರಿ ರೇಟ್ ಸಿಕ್ಕಿಲ್ಲ ಅಂತ ಅಂದರೆ ತುಂಬಾ ಲಾಸ್ ಆಗುತ್ತೆ. ಹಾಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೆ ಮಾಡೋದಕ್ಕೆ ಅಷ್ಟನ್ನು ಮಾಡ್ಕೊಳ್ಳೋದು. ಇನ್ನು ಸ್ವಲ್ಪ ಎಕ್ಸ್ಟ್ರಾ ಆಗುತ್ತಲ್ಲ ಅದನ್ನು ಕೆಲಸದವ್ರು ಕರೆಸಿ ಮಾಡ್ತೀವಿ. ಆದ್ರೂ ಕೂಡ ಪ್ರತಿದಿನ ಕೆಲಸದವ್ರಂತೂ ಇದ್ದೇ ಇರ್ತಾರೆ, ಸ್ವಲ್ಪ ಜನ ಆದ್ರೂ ಇರ್ತಾರೆ. ಅವರಿಗೆ ಅಡುಗೆ ತಿಂಡಿ ಆಗಿರ್ಬೋದು, ಆ ಕೆಲಸ ಮಾಡಿಕೊಟ್ಟು ಜೊತೆಗೆ ನಮ್ಮ ಕೈಲಿ ಎಷ್ಟು ಹೆಲ್ಪ್ ಆಗುತ್ತೆ ಅಷ್ಟು ಹೆಲ್ಪನ್ನು ನಾವು ಮಾಡೋದು. ಹಳ್ಳಿ ಜೀವನ ನಾನು ನೆನ್ನೆ ವ್ಲಾಗಲ್ಲೇ ಹೇಳಿದೆ, ಒಂಥರ ಸ್ವರ್ಗ ಅಂತ ಅನಿಸುತ್ತೆ ಹೊಂದ್ಕೊಂಡು ಹೋಗೋರಿಗೆ. ಇವಾಗ ಇಷ್ಟು ತರಕಾರಿ ನೋಡ್ತಾ ಇದ್ದೀರಲ್ಲ, ಅದೆಲ್ಲ ಸಂತೆಲಿ ತರಿಸಿರೋದಲ್ಲ. ನಾನು ಸಂತೆಲಿ ತರಕಾರಿ ತರಿಸ್ತೀನಿ, ಅಂದರೆ ನಾವು ಯಾವುದನ್ನು ಬೆಳೆಯೋದಿಲ್ಲ ಅದನ್ನು ಸಂತೆಲಿ ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತರಿಸ್ತೀನಿ. ನಾವು ಬೆಳೆಯೋದು ಯಾವ್ದು ನಾವು ಬೆಳಿತೀವಿ ಅದನ್ನು ನಾವು ಮನೇಲೇ ತೊಗೊಂಡು ಫ್ರೆಶ್ ಆಗಿರೋದನ್ನು ಯೂಸ್ ಮಾಡ್ಕೊಳ್ಳೋದು. ಇತ್ತೀಚೆಗೆ ಕೆಲಸದವ್ರು ಬರ್ತಾ ಇರ್ತಾರೆ, ಅವ್ರಿಗೆ ಅಡುಗೆ ತಿಂಡಿ ಮಾಡಿಕೊಡೋದು, ತೋಟಕ್ಕೆ ಹೋಗೋದು, ನಮ್ಮ ಕೈಲಿ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಮಾಡೋದು. ಮಾಮೂಲಿ ಕೆಲಸ ಮಾಡಿ ಮನೆ ಡೀಪಾಗಿ ಕ್ಲೀನ್ ಮಾಡೋದಕ್ಕಾಗಿರಲಿಲ್ಲ. ಅಂದರೆ ಮಾಮೂಲಿ ಕಸ ಗುಡಿಸೋದು, ನೆಲ ಒರೆಸೋದು ಇತ್ತು, ಡೀಪಾಗೆಲ್ಲ ಕ್ಲೀನ್ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಸೋಮವಾರ, ನಾವು ಸೋಮವಾರನೂ ಕೂಡ ವಾರ ಮಾಡ್ತೀವಿ, ನಮ್ಮ ಮನೆ ದೇವ್ರ ವಾರ. ಹಾಗಾಗಿ ಡೀಪಾಗಿ ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ 3 ಗಂಟೆವರೆಗೂ ಕೆಲಸ ಆಗಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಂದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಬೆಡ್ ಆಗಿರ್ಬೋದು, ದಿವಾನ್ ಕಟ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ರೂಮ್ಸ್ ಆಗಿರ್ಬೋದು. ಇನ್ನು ಬಟ್ಟೆ ಫೋಲ್ಡ್ ಮಾಡೋದಿತ್ತು, ಅಷ್ಟು ಕೆಲಸ ಬಿಟ್ಟು ಉಳಿದಿರೋ ಕೆಲಸನೆಲ್ಲ ಮುಗಿಸಿದ್ದೀನಿ. ಇವತ್ತೊಂಥರ ಮನಸ್ಸು ಶಾಂತವಾಗಿತ್ತು. ಕೆಲಸ ಜಾಸ್ತಿ ಅನಿಸಿದ್ರೂ ಕೂಡ ಮನೆ ಕ್ಲೀನಾಗಿತ್ತಲ್ಲ. ಇವಾಗ ಏನೇ ನಾವು ಫ್ರೀಯಾಗಿದ್ದೀವಿ ಅಂತ ಅಂದ್ರೂ ಮನೆ ಕ್ಲೀನಾಗಿಲ್ಲ ಅಂತಂದರೆ ಅಯ್ಯೋ ಅಲ್ಲಿ ಕೆಲಸ ಇದೆ, ಮಾಡಬೇಕಲ್ಲ, ಕೆಲಸ ಇದೆ ಅಂತ ಅನ್ನಿಸ್ತಾ ಇರುತ್ತೆ. ಮನೆ ಎಲ್ಲ ನೀಟಾಗಿ ಕಾಣಿಸ್ತಾ ಇತ್ತು ಅಂತ ಅಂದರೆ, ಮನೆ ನೀಟಾಗಿತ್ತು ಅಂತಂದರೆ ಮೈಂಡು ಕೂಡ ಫ್ರೆಶ್ ಆಗಿರುತ್ತೆ, ಮನಸ್ಸು ಕೂಡ ಸಮಾಧಾನವಾಗಿರುತ್ತೆ. ಯಾರಿಗೆಲ್ಲ ಹಿಂಗೆ ಅನಿಸುತ್ತೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಯಾವಾಗಲೂ ಹಂಗೆ ಅನಿಸುತ್ತೆ, ಕೆಲಸ ಜಾಸ್ತಿ ಅನಿಸಿದ್ರೂ ಪರವಾಗಿಲ್ಲ, ಒಂಥರ OCD ಅಂತಲೇ ಹೇಳ್ಬೋದು, ಎಲ್ಲದೂ ನೀಟಾಗಿಯೇ ಕಾಣಿಸ್ಬೇಕು ಅಂತ. ಆದರೆ ಈ ಒಂದೇನು ಅಂತಂದರೆ ನಾನು ಎಷ್ಟೇ ಕ್ಲೀನ್ ಮಾಡಿಬಿಟ್ರೂ ಕೂಡ ಮನೆ ಕ್ಲೀನಾಗಿ ಇರೋದಿಲ್ಲ. ರೀಸನ್ ಇಷ್ಟ ನನ್ನ 2 ಪುಟಾಣಿಗಳು. ಇವಾಗ ರೂಮ್ ನೋಡಬಹುದು, ಒಳಗೆ ಕ್ಲೀನ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಒಬ್ಬಳೇ ಆಚೆಲಿ ಆಟ ಆಡ್ತಾ ಇದ್ಲು ರೂಮಲ್ಲಿ. ಇಷ್ಟು ಲಗೇಜ್ ಅವಳೇ ಎಳ್ದಿರೋದು ಬೆಡ್ ಮೇಲೆ. ಅವಳಿಗೆ ಆಟ ಆಡಬೇಕು ಅಂತಂದರೆ, ಒಬ್ಬಳೇ ಇರಬೇಕು ಅಂದರೆ ಇಷ್ಟು ಐಟಮ್ಸ್ ಬೇಕು. ಆಟ ಆಡ್ತಾ ಆಟ ಆಡ್ತಾ ಒಬ್ಬಳೇ ಮಲಗಿದ್ದಾಳೆ. ಅವಳಿಗೆ ಅಕ್ಕ ಬೇರೆ ಇಲ್ಲ, ಇಷ್ಟು ದಿನ ರಜಾ ಇತ್ತು, ಇಬ್ಬರು ಚಂದ ಆಟ ಆಡಿದರು. ಒಬ್ಬಳೇ ಆಟ ಆಡ್ತಾ ಇದ್ಲು. ಆಟ ಆಡ್ಕೊಳ್ಳಿ, ಒಳಗೆ ಕೆಲಸ ಮಾಡೋಣ ಅಂತ ಬಿಟ್ಟರೆ ಇಷ್ಟೆಲ್ಲ ಲಗೇಜ್ ಅರ್ವಿ ಮಂಗ್ಸೋರಿಲ್ಲ, ಏನೂ ಇಲ್ಲ. ಅವರಪ್ಪ ಸ್ನಾನ ಮಾಡಿಸಿ ಹೋಗಿದ್ರು. ಚಂದ ನಿದ್ದೆ ಮಾಡ್ತಾಯಿದ್ಲು. ಅವಳು ಆಚೆ ರೂಮಲ್ಲಿ ಮಲಗಿದ್ಲು. ಹಾಗಾಗಿ ಒಳಗೆಲ್ಲ ಅವಳು ಎದ್ದೋಣ ಅಷ್ಟರಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ದಿವಾನ್ ಕಾಟ್ ಕೆಳಗೆಲ್ಲ ಪ್ರತಿದಿನ ಅಂತೂ ತೆಗೆದು ಅದ್ರ ಮೇಲೆ ಬೆಡ್ಡಿರೋದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಕಸ ಗುಡಿಸಿ ಹಾಕೋದಕ್ಕಾಗೋದಿಲ್ಲ. ಆದಷ್ಟು ಯಾವಾಗ ಟೈಮ್ ಸಿಗುತ್ತೆ, ಯಾವಾಗೆಲ್ಲ ಡೀಪಾಗಿ ಕ್ಲೀನ್ ಮಾಡಬೇಕು ಅಂತ ಅನಿಸುತ್ತೆ, ಆವಾಗ ತೆಗೆದು ಕ್ಲೀನ್ ಮಾಡೋದು. ಡೀಪ್ ಕ್ಲೀನಿಂಗ್ ಅಂತೂ ಅಲ್ಲ, ಇವಾಗ ಯಾವುದೇ ಹಬ್ಬ ಇಲ್ಲ, ಮಾಮೂಲಿ ಕ್ಲೀನಿಂಗಲ್ಲೇ ಆವಾಗವಾಗ ಕ್ಲೀನ್ ಮಾಡ್ತಾಯಿದ್ರೆ ಡಸ್ಟ್ ಕಡಿಮೆ ಇರುತ್ತೆ, ಮನೆ ಯಾವಾಗಲೂ ಕ್ಲೀನಾಗಿ ಕಾಣಿಸುತ್ತೆ ಅಂತ ಅಷ್ಟೇ. ಇವಾಗ ಸೋಮವಾರ ಅಲ್ವಾ, ವಾರ ಮಾಡೋದಕ್ಕಿಂತ ಮುಂಚೆ ಎಲ್ಲದನ್ನು ಒಂದ್ಸಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ನಂತರ ಧೂಪ ಎಲ್ಲ ಹಾಕಿದರೆ ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ನಾವು ಎಷ್ಟು ಮನೇನ ಕ್ಲೀನಾಗಿ ಇಟ್ಕೊಳ್ತೀವಿ, ಮನಸ್ಸು ಅಷ್ಟೇ ಪೀಸಾಗಿರುತ್ತೆ. ಜೊತೆಗೆ ಏನೋ ಒಂಥರ ಪಾಸಿಟಿವ್ ಆಗಿ ಫೀಲ್ ಆಗ್ತಾ ಇರುತ್ತೆ. ಮನೆ ತುಂಬ ಲಗೇಜ್ ಇದ್ದು ಮನೆ ತುಂಬ ಗಲೀಜಿದ್ದರೆ ನಮ್ಮ ಮನಸ್ಸು ಕೂಡ ಹಾಗೆ ಕಸಿವಿಸಿ ಅನ್ನಿಸ್ತಾ ಇರುತ್ತೆ ಅಲ್ವಾ. ಹಾಗಾಗಿ ಮಧ್ಯಾಹ್ನ ಮೇಲೆ ಸ್ವಲ್ಪ ಹೊತ್ತು ತೋಟಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೀನಿ. ಎಷ್ಟೇ ಬೇಗ ಕೆಲಸ ಮುಗಿಸಿದ್ರೂ ಕೂಡ ಬೆಳಗ್ಗೆಯಿಂದ ಕ್ಲೀನ್ ಮಾಡ್ತಾ ಇದ್ದೀನಿ, ಆದರೂ ಕೂಡ ಪೂರ್ತಿ ಡೀಪಾಗಿ ಏನೂ ಕ್ಲೀನ್ ಆಗ್ತಾ ಇಲ್ಲ. ನಾವು ಮನೆ ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಗೋಡೆಗಳೆಲ್ಲ ಗಲೀಜಾಗಿದೆ, ಸ್ವಲ್ಪ ಬಣ್ಣ ಹಾಳಾಗಿದೆ. ನನ್ನ ಮಕ್ಕಳು ಚೆನ್ನಾಗಿ ಅದ್ರ ಮೇಲೆ ಲಿಪಿಗಳೆಲ್ಲ ಬರೆದಿಟ್ಟಿದ್ದಾರೆ, ಯಾವ್ಯಾವ ಭಾಷೆ ಅಂತ ನಾವು ಕಂಡಿಡ್ಕೊಳ್ಬೇಕಾಗುತ್ತೆ ಅಷ್ಟೇ. ಆಮೇಲೆ ಸ್ವಲ್ಪ ರೋಸ್ ಕೂಡ ಆಗಿದೆ, ಅದು ವಾಶ್ ಮಾಡಿದ್ರೂ ಕೂಡ ಆಗೋದಿಲ್ಲ, ಅಂದರೆ ಸರಿ ಹೋಗೋದಿಲ್ಲ, ಪೇಂಟೇ ಮಾಡಿಸ್ಬೇಕು. ಆದ್ರೂ ಕೂಡ ಕ್ಲೀನ್ ಮಾಡೋವಷ್ಟು ಮಾಡಬೇಕಲ್ವ. ಅಲ್ಲಿಂದ ಕ್ಲೀನಿಂಗ್ ಎಲ್ಲ ಮುಗಿಸಿ ನಂತರ ಫ್ರೆಶಪ್ ಆಗಿ ಪೂಜೆ ಮಾಡಿ ವಾರ ಮಾಡಿ ಎಲ್ಲದೂ ಕೂಡ ಆಯಿತು. ಇವಾಗ ತೋಟಕ್ಕೆ ಬಂದಿದ್ವಿ, ದಾಳಿಂಬೆ ತೋಟಕ್ಕೆ. ಇವಾಗ ಕೆಲಸ ಜಾಸ್ತಿ ಅಲ್ಲೇ ಇರೋದು, ಹಾಗಾಗಿ ಒಂದು 70% ಅಲ್ಲಿಗೇ ಬರ್ತೀವಿ, ಇನ್ನು 30% ಬೇರೆ ತೋಟಕ್ಕೆ ಹೋಗ್ತೀವಿ. ಅಂದರೆ ತರಕಾರಿಗಳನ್ನು ಹಾಕಿದ್ದೀವಲ್ಲ ಅಲ್ಲಿಗೆ ಹೋಗ್ತೀವಿ. ಇನ್ನು ಜಾಸ್ತಿ ಟೈಮ್ ಇಲ್ಲೇ ಸ್ಪೆಂಡ್ ಮಾಡ್ತೀವಿ, ಯಾಕೆಂತಂದರೆ ಕೆಲಸ ಜಾಸ್ತಿ ಇಲ್ಲೇ ಇರುತ್ತೆ. ಕೆಲಸದವ್ರು ಬರ್ತಾರೆ, ಅವ್ರ ಜೊತೆ ನಾವು ಸೇರಿಕೊಂಡು ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡಿ ಮುಗಿಸೋದು. ಹಳ್ಳಿ ಜೀವನ ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ಹೇಳ್ತಾ ಇದ್ದಾರೆ ನಮಗೂ ಕೂಡ ಹಳ್ಳಿ ಜೀವನ ಇಷ್ಟ ಆಗುತ್ತೆ ಅಂತ. ಅಲ್ಲಿ ಸ್ವಲ್ಪ ಹೊತ್ತು ಕೆಲಸ ಮುಗಿಸಿ ಸಂಜೆ ಒಂದು ಸ್ವಲ್ಪ ಹೊತ್ತು ಹಸುಗಳನ್ನು ಮೇಯಿಸೋದು. ಈ ಕರುವಿನ ಹೆಸರು ಗೌರಿ ಅಂತ. ಹೇಗೆ ಅಂತಂದರೆ ಚಿಕ್ಕ ಮಕ್ಕಳು ಅಡ್ಜಸ್ಟ್ ಆಗ್ತಾವಲ್ಲ ಅಮ್ಮಂದ್ರ ಜೊತೆ, ಆ ಥರ ಹೊಂದ್ಕೊಂಡಿದ್ದಾಳೆ. ಆ ಕಡೆ ಈ ಕಡೆ ಹೋಗೋ ಹಾಗಿಲ್ಲ, ಕೂಗ್ತಾ ಇರ್ತಾಳೆ. ಸಂಜೆ ಅಲ್ಲಿಂದ ಹಸುಗಳನ್ನ ಮೇಯಿಸ್ಕೊಂಡು ತೋಟದಿಂದ ಮನೆಗೆ ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಪಾತ್ರೆ ಇತ್ತು, ಅದನ್ನು ಅದರೊಳಗೆ ಏನೋ ಇದೆ ಅಂತ ತಿನ್ನೋದಕ್ಕೆ ಅಂತ ತೊಗೊಳಕ್ಕೆ ಹೋಗಿ ಲಾಕ್ ಆಗಿಬಿಟ್ಟಿದೆ. ಅಂದರೆ ನಾವು ತೆಗೆದ್ರೆ ಬರುತ್ತೆ, ಅದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ ಇರಲಿ ಅಂತ ಅದನ್ನು ತೊಗೊಂಡೆ. ಅದಾದಮೇಲೆ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಆಯಿತು, ಅದನ್ನು ವೀಡಿಯೋ ಮಾಡಲಿಲ್ಲ. ಸಂಜೆ ಕಾಫಿ ಜೊತೆಗೆ ಬಜ್ಜಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಮೆಣಸಿನ್ಕಾಯಿನ ಬೋಂಡ ಮಾಡಿ ತುಂಬ ದಿನ ಆಗಿತ್ತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಒಳಗಿಂದ ಸಾಫ್ಟಾಗಿ ಮೇಲ್ಗಡೆಯಿಂದ ಕ್ರಿಸ್ಪಿಯಾಗಿ ಸಖತ್ತಾಗಿ ಬಂದಿತ್ತು ಬೋಂಡ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೂಪರಾಗಿ ಮಾಡಿದ್ದೆ ಅಂತ ನನಗೇನು ಅನ್ನಿಸ್ತಾ ಇತ್ತು. ರೋಡ್ ಸೈಡಲ್ಲೆಲ್ಲ ಬರುತ್ತಲ್ಲ ಬೋಂಡ ಟೇಸ್ಟ್, ಆ ರೀತಿಯಾಗಿತ್ತು. ಕಾಫಿ ಜೊತೆಗೆ ಬೋಂಡ ತಿಂದ್ವಿ. ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ.
ಈ ವ್ಲಾಗ್ ಹೇಗೆ ಅನ್ನಿಸ್ತು, ಇದರಲ್ಲಿ ಏನಾದ್ರೂ ಚೇಂಜಸ್ ಮಾಡಬೇಕಾ ಅಥವಾ ಚೆನ್ನಾಗಿ ಬರ್ತಾ ಇದೆಯಾ ಅಥವಾ ಯಾವ ಕಂಟೆಂಟ್ ಮೇಲೆ ವೀಡಿಯೋ ಬೇಕು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಯಾವ ಕಂಟೆಂಟಲ್ಲಿ ವೀಡಿಯೋ ಬೇಕು ಅದ್ರ ಮೇಲೇ ವ್ಲಾಗನ್ನು ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.